Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನಿಗೆ ತುಂಬ ಬೇಜಾರಾಗತ್ತೆ ತನ್ವಿಗೆ ಬರ್ತಡೇ ಮಾಡಿದ್ದು ನೋಡಿ. ಆದರೆ ಆದರೆ ಏನೂ ಹೇಳದೆ ಸುಮ್ಮನೆ ಇರ್ತಾಳೆ. ಈ ಕಡೆ ಬಂದಾಗ ಆಫೀಸಿಗೆ ಹೋದಾಗ ಶ್ರೇಷ್ಠ ತರಕಾರಿ ತರಕ್ಕೆ ಹೋಗ್ಬೇಕಾದ್ರೆ ಅವಮಾನ ಮಾಡಿ ಕಳಿಸ್ತಾಳೆ. ಅವಳಿಗೆ ಚೆನ್ನಾಗಿ ಬೈದು ಈ ಕಡೆ ಮನೆಗೆ ಬಂದು, ಇಲ್ಲ ತನ್ವಿಗೆ ನಾನು ಸರ್ಪ್ರೈಸ್ ಕೊಡಬೇಕು, ಹೇಳಿದ್ದೀನಲ್ವ ಅವಳಿಗೆ ಏನಾದರೂ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಅವಳು ಖುಷಿ ಪಡಬೇಕು, ಅವಳು ಇಷ್ಟ ಹಾಗೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಮನೆಯೆಲ್ಲ ಡೆಕೋರೇಷನ್ ಮಾಡಿ ಅವಳಿಗೆ ಇಷ್ಟ ಅಂತ ಹೇಳಿ ಕೇಸರಿ ಭಾತ್ ಎಲ್ಲ ಮಾಡಿ ಕಾಯ್ತಾ ಇರ್ತಾಳೆ. ಈ ಕಡೆ ತನ್ವಿ ಎಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಂಡಾದಮೇಲೆ ಬಂದರೆ ನಮ್ಮ ಮನೆಗೆ ಹೋಗೋಣ, ಅಲ್ಲಿ ನಮ್ಮಮ್ಮ ಕಾಯ್ತಾ ಇರ್ತಾರೆ, ನಮ್ಮಮ್ಮ ಏನೋ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂದಿದ್ದಾರೆ ನೋಡೋಣ ಅಂತ ಹೇಳಿದ್ದಕ್ಕೆ ಆಯಿತು ನಡೀರಿ ಅದು ನೋಡೋಣ ಅಂತ ಹೇಳಿ ಈ ಕಡೆ ತನ್ವಿ ಅವ್ರ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಮನೆ ಕಡೆ ಹೋಗಬೇಕಾದ್ರೆ ತಾಂಡವ್, ಇದೇನಿದು ತನ್ವಿ ಈ ರೀತಿ ಮಾಡಿಬಿಟ್ಲು, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದರು ಅವಳು ಏನೂ ಹೇಳಲಿಲ್ಲಲ್ಲ ಅಂತ ಹೇಳಿದಾಗ ಶ್ರೇಷ್ಠ, ಬಿಡು ಅವಳು ಏನು ಮಾಡ್ತಾಳೆ, ಹಾಂ ಅವಳೇನು ಮಾಡಲ್ಲ, ನಿನಗೆ ಗೊತ್ತು ತಾನೇ ಅವರಮ್ಮ ಏನು ಮಾಡಿರ್ತಾರೆ, ಅವಳಿಗೆ ಈಗ ನೀನು ಮಾಡಿರೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ ಬಿಡು, ನೀನೇನು ತಲೆ ಕೆಡ್ಸ್ಕೊಂಬೇಡ ನಡಿ ಹೋಗೋಣ ಅಂತ ಹೇಳಿ ಅವರಿಬ್ಬರು ಆ ಕಡೆ ಹೋಗ್ತಾಳೆ. ಈಗ ತನ್ವಿ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಮನೆಗೆ ಬಂದ ತಕ್ಷಣ ಅಮ್ಮ ಅಂತ ಕೂಗ್ತಾಳೆ. ಬಾ ತನ್ವಿ ಅಂತ ಹೇಳಿ, ಬಾ ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡು ಹೋದಾಗ ಅವ್ಳು ಮಾಡಿರೋಂಥ ಡೆಕೋರೇಷನ್ ಎಲ್ಲ ನೋಡಿ ಅವ್ರ ಫ್ರೆಂಡ್ಸ್ ಎಲ್ಲ ನಗ್ತಾ ಇರ್ತಾರೆ. ಇದೇನೇ ತನ್ವಿ ನಿಮ್ಮಮ್ಮ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳಿ ಬಟ್ಟೆ ಹಳೆ ಬಟ್ಟೆ ಎಲ್ಲ ಹಾಕಿ ಮಾಡಿದ್ದಾರಲ್ಲೇ ಎಂದಾಗ ಈ ಕಡೆ ತನ್ವಿಗೆ ತುಂಬ ಕೋಪನೂ ಬರುತ್ತೆ, ಹಾಗೆ ಬೇಜಾರು ಬರುತ್ತೆ. ಏ ಸುಮ್ಮನಿರೇ, ಇವೆಲ್ಲ ನನ್ನ ಮೆಮೊರೀಸು ಮೆಮೊರೀಸು ನಂದು ಸಣ್ಣ ವಯಸ್ಸಿಂದ ಬಟ್ಟೆಗಳನ್ನೆಲ್ಲ ಅಮ್ಮ ಈ ರೀತಿ ಡೆಕೋರೇಷನ್ ಮಾಡಿದ್ದಾರಷ್ಟೇ, ಇವೆಲ್ಲ ನೆನಪು, ನೀವು ಏನೇನೋ ಅನ್ಬೇಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯ್ತು ನಡೀರಿ ಕೇಕಾರು ಕಟ್ ಮಾಡೋಣ ಅಂತ ಹೇಳಿ ಮಾತಾಡಿದಾಗ ಈ ಕಡೆ ಕೇಸರಿ ಬಾತ್ ತೆಕ್ಕೊಂಡು ಬಂದಾಗ ಅವ್ರ ಫ್ರೆಂಡ್ಸ್, ಇದೇನೇ ಇದು ನಿಮ್ಮಮ್ಮ ಕೇಸರಿ ಬಾತ್ ತಂದಿದ್ದಾರಲ್ಲೇ, ನಿಮ್ಮಪ್ಪ ನೋಡಿದ್ರೆ ಅಷ್ಟು ಗ್ರ್ಯಾಂಡಾಗಿ ನಿನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರು, ಹಾಂ ನಿಮ್ಮಮ್ಮ ನೋಡಿದ್ರೆ ಈ ರೀತಿ ಮಾಡಿದಾರಲ್ಲೇ ಅಂತ ಹೇಳಿ ನಕ್ಕೊಂಡು ಮಾತಾಡ್ಕೊಂಡು ಗೇಲಿ ಮಾಡ್ತಾ ಇರ್ತಾರೆ. ಈ ಕಡೆ ತನ್ವಿಗೆ ತುಂಬ ಕೋಪ ಬರುತ್ತೆ. ಏನಮ್ಮ ನೀನು ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ನನ್ನ ಅವಮಾನ ಮಾಡ್ತಾ ಇದೀಯಾ, ಹಾಂ ನನ್ನ ಬರ್ತಡೇ ಈ ರೀತಿ ಮಾಡು ಅಂತ ನಾನು ಏನಾದರೂ ಹೇಳಿದ್ನಾ ನಿನಗೆ, ಹಾಂ ಅಂತ ಹೇಳಿದಾಗ ನೋಡಿ ತನ್ವಿ ನನ್ನ ಕೈಯಲ್ಲಿ ಆಗೋಷ್ಟು ಮಾಡಿದ್ದೀನಿ, ಅಲ್ಲದೆ ಇಡೀ ಗಿಫ್ಟು ಅಂತ ಹೇಳಿ ಒಂದು ಸಣ್ಣ ಮೊಬೈಲ್ ಕೊಡ್ತಾಳೆ. ಈ ಕಡೆ ತನ್ವಿಗಂತೂ ತುಂಬ ಕೋಪ ಬರುತ್ತೆ. ಎಲ್ಲರ ಮುಂದೆ ಅವಮಾನ ಆಯಿತು ನನಗೆ, ನನ್ನ ಫ್ರೆಂಡ್ಸ್ ಎಲ್ಲ ಇನ್ಮೇಲೆ ನನ್ನ ಆಡ್ಕೊತಾರಮ್ಮ, ನೀನು ಈ ರೀತಿ ಎಲ್ಲ ಮಾಡಬಾರ್ದು, ಇದೇನು ಹಳೆ ಬಟ್ಟೆ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ಯಾ, ಕೇಕ್ ಇಲ್ಲ ಏನಿಲ್ಲ ಅಂತ ಹೇಳಿ ಈ ಕಡೆ ತನ್ವಿ ಭಾಗ್ಯದ ಮೇಲೆ ಕೂಗಾಡ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.